ಸೂರ್ಯಗ್ರಹಣ ಅಂತೇಳಿದ್ರೆ ಬಹಳ ವಿಶಿಷ್ಟವಾದ ಕಾಲ. ಅಂದರೆ ನೋಡಿ, ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಎರಡು ಅತ್ಯಂತ ಮಹತ್ವಪೂರ್ಣವಾದ ಕಾಲಗಳಂತೆ ಒದಗಿ ಬರುವಂತಹದ್ದು ಯಾವುದು ಅಂದರೆ, ಒಂದು ಗ್ರಹಣ ಕಾಲ, ಮತ್ತೊಂದು ಮರಣ ಕಾಲ. ಈ ಗ್ರಹಣ ಮರಣ ಎರಡು ತುಂಬಾ ವಿಶಿಷ್ಟವಾದ ಕಾಲ. ಯಾಕಂದ್ರೆ ಈ ಎರಡು ಕಾಲದಲ್ಲಿ ಅವನು ಏನೇನು ಮಾಡ್ತಾನೆ ಅದಕ್ಕೆ ಅನಂತ ಪುಣ್ಯ. ಬೇರೆ ಎಲ್ಲ ಸಮಯದಲ್ಲಿ ಮಾಡುವುದಕ್ಕಿಂತ ಅನಂತ ಪಟ್ಟು ಹೆಚ್ಚು ಪುಣ್ಯ ಬರ್ತದೆ ಯಾವಾಗ ಅಂದ್ರೆ ಎರಡು ಕಾಲದಲ್ಲಿ ಮಾಡಿದಾಗ. ಅದಕ್ಕೆ ಗ್ರಹಣ ಕಾಲದಲ್ಲಿ ಎಷ್ಟು ಹೇಳ್ತದೆ ಧರ್ಮಶಾಸ್ತ್ರ ಅಂತ ಹೇಳಿದ್ರೆ, ಒಂದೊಮ್ಮೆ ಯಾವನೇ ಆಗಿರ್ಬೋದು, ತಂತು ಮಾತ್ರೇಣ ಬ್ರಾಹ್ಮಣ ಅಂತ ಒಂದು ಜನಿವಾರ ಇದ್ರೆ ಸಾಕು, ಅವನಿಗೆ ಒಂದು ಚೂರು ದುಡ್ಡು ಕೊಟ್ಟರು ಕೂಡ ಅನಂತ ಪಟ್ಟು ಪುಣ್ಯ ಬರ್ತದಂತೆ. ಯಾವಾಗ? ಗ್ರಹಣ ಕಾಲದಲ್ಲಿ, ಬೇರೆ ಯಾವಾಗಲೂ ಅಲ್ಲ. ಗ್ರಹಣ ಕಾಲದಲ್ಲಿ ಕೊಟ್ಟ ಒಂದೊಂದು ಪೈಸವೂ ಕೂಡ ಅನಂತ ಪುಣ್ಯ ಫಲಪ್ರದವಾದದ್ದು. ಅದಕ್ಕೋಸ್ಕರವೇ ಧರ್ಮಶಾಸ್ತ್ರ ಎಷ್ಟೆಲ್ಲ ನಿಯಮಗಳನ್ನು ಸಡಿಲ ಮಾಡಿದೆ ಅಂತ ಹೇಳಿದ್ರೆ, ಒಂದೊಮ್ಮೆ ಸೂತಿಕ ಇದ್ರು ಅಥವಾ ಅಮೆ ಇದ್ರು, ಅಂದ್ರೆ ಜಾತಾಶೌಚ ಮೃತಾಶೌಚಗಳಿದ್ರೂ ಕೂಡ ಗ್ರಹಣ ಕಾಲದಲ್ಲಿ ಅವರಿಗಿರುವುದಿಲ್ಲ, ಸೂತಿಕ ಇರುವುದಿಲ್ಲ. ಗ್ರಹಣ ಕಾಲದಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಬರ್ಬೋದು, ಸೂತಿಕ ಇದ್ದಾಗಲೂ ಕೂಡ ಎಲ್ಲ ಜಪವನ್ನು ಮಾಡಬಹುದು. ಕಾರಣ ಏನು ಅಂತ ಹೇಳಿದ್ರೆ ಅಂಥ ಶ್ರೇಷ್ಠವಾದ ಕಾಲ ಅಂತ. ಒಂದೊಮ್ಮೆ ರಜಸ್ವಲಯರಾಗಿದ್ದರೂ ಕೂಡ ಗ್ರಹಣ ಕಾಲದಲ್ಲಿ ಸ್ನಾನ ಮಾಡಿ ಅವರು ದೇವರ ಸ್ಮರಣೆ ಮುಂತಾದವುಗಳನ್ನು ಮಾಡಬಹುದು. ಯಾಕಂತ ಹೇಳಿದ್ರೆ ಅವಾಗ ರಿಯಾಯಿತಿ ಉಂಟು. ಆದರೆ ಗ್ರಹಣ ಮುಗಿದ ಮೇಲಿಲ್ಲ. ಗ್ರಹಣ ಮುಗಿದ ಮೇಲೆ ಯಥಾ ಪ್ರಕಾರ ಅವರಿಗೆ ಸೂತಿಕ ಇದ್ದೇ ಇದೆ. ಅದೇ ರೀತಿ ಜಾತಾಶೌಚ ಮೃತಾಶೌಚಗಳಿದ್ದೇ ಇದೆ. ಯಾಕಂದ್ರೆ ಅಂಥ ಶ್ರೇಷ್ಠವಾದ ಕಾಲ ಅದು, ಅದನ್ನು ವ್ಯರ್ಥ ಮಾಡ್ಕೊಳ್ಬೇಡಿ ಅಂತ. ಅದರ ಮಹತ್ವ ನಮಗೊತ್ತಿಲ್ಲ, ನಿಜವಾಗಿ ಅದರ ಮಹತ್ವ ಗೊತ್ತಿರುವುದು ಈ ಮಂತ್ರವಾದಿಗಳಿಗೆ. ಯಾಕಂದ್ರೆ ಅವರು ಮಂತ್ರ ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಕಾಯುವುದೇ ಗ್ರಹಣ ಕಾಲವನ್ನು. ಇನ್ನೊಂದು ಮರಣಕಾಲ. ಪ್ರಾಣೋತ್ಕ್ರಮಣ ಆಗಬೇಕಾದ್ರೆ ಕೊಡುವ ಒಂದೊಂದು ಪೈಸೆ ದಕ್ಷಿಣೆ ಕೂಡ ಅವನು ಬದುಕಿದ್ದಾಗ ಕೊಡುವ ಕೋಟಿ ಕೋಟಿ ರೂಪಾಯಿಗಿಂತಲೂ ಕೂಡ ಹೆಚ್ಚು ಫಲಪ್ರದವಾಗಿರ್ತದಂತೆ ಮರಣಕಾಲದಲ್ಲಿ ಕೊಡುವ ದಾನ. ಕೃಷ್ಣ ಅದಕ್ಕೋಸ್ಕರ ಆ ಸೂರ್ಯಗ್ರಹಣದಲ್ಲಿ ಎಲ್ಲ ಯಾದವರು ಪುಣ್ಯವನ್ನು ಕಟ್ಕೊಳ್ಬೇಕು ಅಂತ ಎಲ್ಲ ಯಾದವರನ್ನ ಕರ್ಕೊಂಡು ಕುರುಕ್ಷೇತ್ರಕ್ಕೆ ಹೋದ್ನಂತೆ. ಕುರುಕ್ಷೇತ್ರದಲ್ಲಿ 5 ಸರೋವರ ಉಂಟು, ಸಮಂತ ಪಂಚಕ ಅಂತ 5 ದೊಡ್ಡ ದೊಡ್ಡ ಸರೋವರ. ಅದರಲ್ಲಿ ಇವತ್ತು ನಾವು ಒಂದೆರಡನ್ನು ನೋಡ್ಬೋದು. ಬ್ರಹ್ಮ ಸರೋವರ ಅಂತ, ಅದು ಒಂದು ಸರೋವರ. 5ರಲ್ಲಿ ಸಮಂತಾತ್ ಪಂಚಕ ಅಂದ್ರೆ ಸುತ್ತ 5 ಸರೋವರಗಳಿಂದ ಕೂಡಿರುವುದು. ಒಂದೊಂದು ಸರೋವರವು ಅಷ್ಟು ದೊಡ್ಡದು. ಇವತ್ತಿಗೂ ನೋಡಿ, ಕೃಷ್ಣ ಅವತ್ತು ಗ್ರಹಣ ಕಾಲದಲ್ಲಿ ಮಿಂದ ಅಂತ ಲಕ್ಷ ಲಕ್ಷ ಮಂದಿ ಇವತ್ತು ಸೇರ್ತಾರಲ್ಲ ಗ್ರಹಣ ಕಾಲದಲ್ಲಿ ಕುರುಕ್ಷೇತ್ರದಲ್ಲಿ. ಯಾಕಂದ್ರೆ ಕೃಷ್ಣ ಗ್ರಹಣ ಕಾಲದಲ್ಲಿ ಸೇರಿದ್ದ, ಸ್ನಾನ ಮಾಡಿದ್ದ ಅಂತ.
ಕೃಷ್ಣ ತಾನು ಎಲ್ಲ ಯಾದವರೊಟ್ಟಿಗೆ ಆ ಕುರುಕ್ಷೇತ್ರಕ್ಕೆ ಬಂದ, ಆ ಗ್ರಹಣ ಕಾಲದಲ್ಲಿ ಸ್ನಾನ ಮಾಡಲಿಕ್ಕೋಸ್ಕರ. ಯಾವಾಗ ಕೃಷ್ಣ ತಾನು ಕುರುಕ್ಷೇತ್ರಕ್ಕೆ ಬಂದ ಅಂತ ಗೊತ್ತಾಯಿತು, ಇಡೀ ಭಾರತದ ಎಲ್ಲ ರಾಜರುಗಳು ಕೂಡ ಅಲ್ಲಿಗೆ ಬಂದ್ರಂತೆ, ಎಲ್ಲ ಋಷಿಗಳು ಕೂಡ ಅಲ್ಲಿಗೆ ಬಂದ್ರಂತೆ, ದೊಡ್ಡ ದೊಡ್ಡ ಋಷಿಗಳೆಲ್ಲ ಅಲ್ಲಿಗೆ ಬಂದ್ರಂತೆ, ಬೇರೆ ಎಲ್ಲ ಭಾರತೀಯರು ಕೂಡ ಕುರುಕ್ಷೇತ್ರಕ್ಕೆ ಬಂದು ಸೇರಿದ್ದಾರಂತೆ. ಎಲ್ಲರೂ ಕೃಷ್ಣ ತನ್ನ 16,108 ಪತ್ನಿಯರೊಂದಿಗೆ ಯಾದವರೊಂದಿಗೆ ಬಂದು ಸೇರಿದಾಗ ಎಲ್ಲರೂ ಬಂದು ಸೇರಿದ್ರಂತೆ. ಋಷಿಗಳು ಮಾತ್ರ ಅಲ್ಲ, ಸಾಕ್ಷಾತ್ ವೇದವ್ಯಾಸರು ಬಂದ್ರಂತೆ ಅಲ್ಲಿಗೆ, ಪರಶುರಾಮ ದೇವರು ಬಂದ್ರಂತೆ. ಅಂದ್ರೆ ನೋಡಿ, ಭಗವಂತನ ಮೂರು ಅವತಾರಗಳು ಒಟ್ಟಿಗಿದೆ ಅಲ್ಲಿ. ಅಂಥ ಪುಣ್ಯಕ್ಷೇತ್ರದಲ್ಲಿ ಕೃಷ್ಣ ತಾನು ಯಾದವರಿಂದ ಸ್ನಾನ ಮಾಡಿಸಿದ, ಸ್ನಾನ ಮಾಡಿಸಿ ದಾನ ಮಾಡಿಸಿದ. ದಾನ, ಧರ್ಮ, ಯಜ್ಞ, ಯಾಗ, ತಪಸ್ಸು ಎಲ್ಲವನ್ನ ಮಾಡಿಸ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಪರಸ್ಪರವಾಗಿ ಒಬ್ರಿಗೊಬ್ರು ತಾವು ಭೇಟಿಯಾದ್ರಂತೆ. ಅಂದ್ರೆ ಯಾವತ್ತಿಂದಲೂ ಸಿಕ್ಕೇ ಇರಲಿಲ್ಲ, ಆ ಎಲ್ಲ ಇವತ್ತು ಸಿಗಲಿಕ್ಕೆ ಶುರು ಮಾಡಿದರು. ಯಾಕಂದ್ರೆ ಎಲ್ಲರೂ ಸೇರಿಬಿಟ್ಟಿದಾರಲ್ಲಿ. ಹಾಗೆ ಭೇಟಿಯಾದವರಲ್ಲಿ ವಸುದೇವ ಹಾಗೂ ಕುಂತಿ. ನೋಡಿ, ನಿಜವಾಗ್ಲೂ ಕೂಡ ವಸುದೇವ ಅಣ್ಣ, ಕುಂತಿ ತಂಗಿ. ಆದರೆ ಇವರಿಬ್ರು ಭೇಟಿಯಾಗದೆ ಎಷ್ಟೋ ವರ್ಷಗಳು ಕಳೆದು ಹೋಗ್ಬಿಟ್ಟಿದೆ. ಕುಂತಿಗೆ ಇವತ್ತು ಅಣ್ಣ ವಸುದೇವ ಸಿಕ್ಕದ. ಸಿಕ್ಕಿದ ಕೂಡಲೇ ಅವಳಿಗೆ ಒಳಗಿನಿಂದ ಬೇಸರವೂ ಆಯ್ತಂತೆ, ಸಿಟ್ಟು ಬಂತಂತೆ ಅಣ್ಣನ ಮೇಲೆ. ನನಗಿಷ್ಟು ಒದ್ದಾಡಿದ್ದೇನೆ ಜೀವನದಲ್ಲಿ, ಒಂದು ಸಲವಾದ್ರೂ ಕೇಳಲಿಕ್ಕೆ ಬಂದ ಇವನು, ನಾನು ಹೇಗಿದ್ದೇನೆ ಅಂತ ಕೇಳಲಿಕ್ಕೆ ಬಂದ ಈ ವಸುದೇವ ಅಂತ. ಅದಕ್ಕೆ ಚುಚ್ಚು ಮಾತಾಡೇ ಬಿಡ್ತಾಳೆ ಅವಳು ಕುಂತಿ. ಆರ್ಯಭ್ರಾತರಹಂ ಮನ್ಯೇ ಆತ್ಮಾನಮಕೃತಾಶಿಷಂ ಯದ್ವಾ ಆಪಸ್ಸು ಮದ್ವಾರ್ತಾಂ ನಾನು ಸ್ಮರತ ಸತ್ತಮಾಹ. ಅಣ್ಣ, ನನ್ನನ್ನು ನಾನು ಮಹಾಪಾಪಿ ಅಂತ ತಿಳ್ಕೊಳ್ತೇನೆ ಅಂತ ಹೇಳ್ತಾಳೆ ಅವಳು. ಯಾಕೆ ಅಂತ ಕೇಳ್ತೀಯಾ? ಕಷ್ಟ ಕಾಲದಲ್ಲಿದ್ದಾಗ ಯಾರೂ ನನ್ನವರು ಅಂತ ನನ್ನ ಹತ್ರ ಬರಲೇ ಇಲ್ವಲ್ಲ, ಒಬ್ಬರೇ ಬರಲಿಲ್ಲ, ಯಾರೂ ಬರಲಿಲ್ಲ, ಅದಕ್ಕೆ ನನ್ನನ್ನು ತಿಳ್ಕೊಳ್ತೇನೆ ಮಹಾಪಾಪಿ ಅಂತ. ಯಾಕೆ ಅಂತ ಹೇಳಿದ್ರೆ, ಸುಹೃದಃ ಜ್ಞಾತಯ ಪುತ್ರಾಹ ಭ್ರಾತರಃ ಪಿತರಾವಪಿ ನಾನು ಸ್ಮರಂತಿ ಸ್ವಜನಂ ಯಸ್ಯ ದೈವ ಮದಕ್ಷಿಣಂ. ಯಾರಿಗೆ ದೇವರ ಅನುಗ್ರಹ ಇಲ್ಲ, ಯಾರು ಪಾಪಿಗಳೋ ಅವರಿಗೆ ಅಂಥವರಿಗೆ ಕಷ್ಟ ಕಾಲದಲ್ಲಿ ಯಾರೂ ಹತ್ತಿರ ಬರೋಲ್ಲ ಕೇಳಲಿಕ್ಕೆ. ಮಿತ್ರರು ಬರುವುದಿಲ್ಲ, ಬಾಂಧವರು ಬರುವುದಿಲ್ಲ, ತಂದೆ ತಾಯಂದಿರು ಬರುವುದಿಲ್ಲ, ಮಕ್ಕಳು ಬರುವುದಿಲ್ಲ. ಆ ರೀತಿ ನನಗೆ ಯಾರೂ ಬರಲಿಲ್ಲ, ಅದಕ್ಕಾಗಿ ನಾನು ಪಾಪಿ ಅಂತ ತಿಳ್ಕೊಳ್ತೇನೆ ಅಂತ ತಾನು ವಸುದೇವನಿಗೆ ಚುಚ್ಚಿ ಮಾತನಾಡಿದ್ಲು. ಆಗ ವಸುದೇವ ಹೇಳ್ತಾನೆ, ತಂಗಿ ಹಾಗೆಲ್ಲ ಮಾತಾಡಬೇಡ ನೀನು ಅಂತ. ಯಾಕಂತ ಹೇಳಿದ್ರೆ, ಅಂಬಾ ಮಾಸ್ಮಾನಸೂಯೇಥ ದೇವಕ್ರೀಡನಕಾನ್ ನರಾನ್, ನಾವೆಲ್ಲ ದೇವರ ಕೈ ಕೆಳಗಿರುವ ಗೊಂಬೆಗಳು, ನಾವು ಎಣಿಸಿದಾಗ ಏನೂ ಆಗುದಿಲ್ಲ ಕುಂತಿ. ನೀನೇನೋ ಹೇಳ್ಬೋದು, ನೀನು ನನ್ನ ಅಣ್ಣ ಆಗಿದ್ದು ಕೂಡ ಒಂದು ಚೂರು ನನ್ನ ಕಷ್ಟ ಸುಖ ಕೇಳಲಿಕ್ಕೆ ಬರ್ಲಿಲ್ವಲ್ಲ ಅಂತ ನಾನೇ ಕಷ್ಟದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೆ.
ಆ ಕಂಸ ನನಗಿನ್ನಿಲ್ಲದ ಕಷ್ಟ ಕೊಡ್ತಾ ಇದ್ದ. ಆ ಕಷ್ಟದಲ್ಲಿ ಸಿಲುಕಿ ಬಿದ್ದಾಗ ನಿನ್ನ ಸ್ಮರಣೆ ನನಗೆ ಎಲ್ಲಿಂದಾದರೂ ಬರಬೇಕು, ನಿನ್ನ ಹತ್ರ ನಾನು ಹೇಗಾದರೂ ಮಾತಾಡಿಸ್ಲಿಕ್ಕೆ ಸಾಧ್ಯ ಆಯಿತು, ನೀನು ಹಾಗೆಲ್ಲ ತಪ್ಪು ತಿಳ್ಕೊಳ್ಬೇಡ ಅಂತ ತಾನು ಸಮಾಧಾನವನ್ನು ಪಡಿಸಿದ. ಆದರೆ ಕುಂತಿ ಒಮ್ಮೆ ತನ್ನ ಮನಸ್ಸಿನ ಹೊರಗಾಕಿದ್ರು. ಇಬ್ರು ತಾವು ಪರಸ್ಪರವಾಗಿ ಭೇಟಿಯಾಗಿ ಮಾತಾಡಿಕೊಂಡಂತೆ. ಅದೇ ರೀತಿ ಆಗಲೇ ಕೃಷ್ಣ ನಂದಗೋಪ ಯಶೋದೆಯರನ್ನ ಭೇಟಿ ಮಾಡ್ತಾನೆ. ಅಂದರೆ ವೃಂದಾವನದಲ್ಲಿ ತಾನಿದ್ದವ, ಆಮೇಲೆ ಕೃಷ್ಣನೇ ಇವಾಗ ಸಾಮಾನ್ಯ 60-70 ವರ್ಷ, ಈಗಲೇ ನಂದಗೋಪ ಯಶೋದೆಯರು ಕೃಷ್ಣನಿಗೆ ಸಿಗ್ತಾರಂತೆ. ಅವರ ಪಾಲಿಗೆ ಕೃಷ್ಣ ಇನ್ನೂ ಪುಟ್ಟಕೂಸೆ, ಪುಟ್ಟ ಮಗುವೆ. ಅವರಾದ್ರೆ ಯಾವಾಗ ಕೃಷ್ಣನನ್ನು ನೋಡಿದ್ರು, ಕೃಷ್ಣರಾಮೋ ಪರಿವಜ್ಯ ಪಿತರಾವಭಿನಂದ ಅಭಿವಾದ್ಯ ಚ ನ ಕಿಂಚನೋ ಚತು ಪ್ರೇಮ್ಣ ಸಾಶ್ರುಕಂಠೌ ಕುರುದ್ವಹ. ಕೃಷ್ಣನಿಗೆ, ಬಲಭದ್ರನಿಗೆ ಯಶೋದೆ ಹಾಗೂ ನಂದಗೋಪನನ್ನು ನೋಡಿ ಅತ್ಯಂತ ಖುಷಿಯಾಯ್ತಂತೆ. ಭಾಗವತ ಹೇಳ್ತದೆ, ಕೃಷ್ಣ ಆನಂದ ಬಾಷ್ಪವನ್ನು ಸುರಿಸಿದಂತೆ, ಅಂದರೆ ಲೋಕದ ದೃಷ್ಟಿಯಂತೆ. ಈ ನಂದಗೋಪ ಯಶೋದೆಯರು ಕೂಡ ಬಹಳ ಖುಷಿ ಪಟ್ರಂತೆ. ಯಶೋದೆ ಅಂತೂ ಕೃಷ್ಣನನ್ನ ತನ್ನ ತೊಡೆ ಮೇಲೆ ಇಟ್ಕೊಂಡ್ಲಂತೆ. ಪುಟ್ಟ ಮಗುವಾಗಿದ್ದಾಗ ಯಾವ ರೀತಿ ಇಟ್ಕೊಳ್ತಾ ಇದ್ರು ಆ ರೀತಿ ಕೃಷ್ಣನನ್ನ ತಾವುತ್ಸಂಗಂ ಸಮಾರೋಪ್ಯ ಬಾಹುಭ್ಯಾಂ ಪರಿರಭ್ಯ ಚ ಯಶೋಜಾತ ಮಹಾಭಾಗ ಸುತೋ ವಿಜಹತುಶುಚಃ. ಕೃಷ್ಣನನ್ನು ಅಪ್ಪಿಕೊಂಡ್ಲಂತೆ, ಪುಟ್ಟ ಮಗುವನ್ನು ಅಪ್ಪಿಕೊಂಡಂತೆ, ಕೃಷ್ಣನನ್ನ ಮುದ್ದಾಡಿದ್ಲಂತೆ, ನನ್ನ ಪುಟ್ಟ ಮಗು ಪುಟ್ಟ ಮಗು ಅಂತ ಕೃಷ್ಣನನ್ನ. ಅಂದ್ರೆ ಕೃಷ್ಣ ಅವಳಿಗೆ ಸಿಕ್ಕಿದ್ದಿವಾಗ. ಅಂದ್ರೆ ನೋಡಿ, ತಾನು ವೃಂದಾವನದಲ್ಲಿದ್ದದ್ದು ಕೇವಲ 12 ವರ್ಷಗಳ ಕಾಲ ಮಾತ್ರ. ಆದರೆ ಆ ಛಾಪು ಆ ನಂದಗೋಪ ಯಶೋದೆಗೆ ಅಷ್ಟು ಒತ್ತಿ ಹೋಗಿತ್ತು. ಇದೇ ಸಂದರ್ಭದಲ್ಲಿಯೇ ಕೃಷ್ಣ ತಾನು ಎಲ್ಲ ಗೋಪಿಕಾ ಸ್ತ್ರೀಯರನ್ನ ಭೇಟಿ ಮಾಡ್ತಾನೆ. ಗೋಪಿಕಾ ಸ್ತ್ರೀಯರಾದರೂ ಈಗಾಗಲೇ ಅನೇಕ ವರ್ಷಗಳಾಗೋಗಿದೆ, ಕೃಷ್ಣನನ್ನ ಮರೆತಿದ್ದಾರಾ? ಇಲ್ವಂತೆ, ಕೃಷ್ಣನ ಸ್ಮರಣೆಯಲ್ಲೇ ಕಾಲ ಕಳೀತಾ ಇದ್ದಾರಂತೆ. ಕೃಷ್ಣ ಅವರೆಲ್ಲರನ್ನ ನೋಡಿದ, ಅವರ ಪಾಲಿಗೆ ಇನ್ನು ಕೃಷ್ಣ ಪುಟ್ಟವನೇ. ಆ ಪುಟ್ಟ ಕೃಷ್ಣನನ್ನೇ ತಾವು ಯೋಚನೆಯನ್ನು ಮಾಡ್ತಾರೆ, ಕೃಷ್ಣನನ್ನ ಮಾತಾಡಿಸ್ತಾರೆ, ಕೃಷ್ಣನನ್ನ ಅಪ್ಪಿಕೊಳ್ತಾರಂತೆ ಎಲ್ಲ ಗೋಪಿಕಾ ಸ್ತ್ರೀಯರು ಕೂಡ. ಕೃಷ್ಣ ಅವರೆಲ್ಲರಿಗೂ ಕೂಡ ಹೇಳ್ತಾನೆ, ನೋಡಿ, ನಾನು ನಿಮ್ಮಿಂದ ಯಾಕೆ ದೂರವಾದೆ ಅಂತ ಹೇಳಿದ್ರೆ ಮನಸ್ಸಿನಿಂದ ನಿಮಗೆ ಹತ್ತಿರ ಆಗ್ಲಿಕ್ಕೋಸ್ಕರ. ನನ್ನನ್ನು ಧ್ಯಾನ ಮಾಡಿ, ಮಯಿ ಭಕ್ತಿರಿಹಿ ಭೂತಾನಾಂ ಅಮೃತತ್ವಾಯ ಕಲ್ಪತೆ ದಿಷ್ಟ್ಯಾಸೀನ್ ಮಯಿ ಸುಸ್ನೇಹೋ ಭವತೀನಾ ಮುದಾವಹ. ನನ್ನಲ್ಲಿ ಭಕ್ತಿ ಮಾಡುವುದರಿಂದಲೇ ನಿಮಗೆ ಉದ್ಧಾರ ಆಗ್ತದೆ. ನನ್ನಲ್ಲಿ ಅನನ್ಯವಾದ ಭಕ್ತಿಯನ್ನ ಮಾಡಿ, ನಿಜವಾಗಿಯೂ ಕೂಡ ನಾನು ನಿಮಗೆ ಸಿಕ್ಕಿದ್ದು ಎಷ್ಟೋ ಜನ್ಮಗಳ ಪುಣ್ಯದಿಂದಾಗಿ ಅಂತ ಭಗವಂತ ತಾನು ಗೋಪಿಕಾಸ್ತ್ರೀಯರಿಗೆ ಹೇಳ್ತಾನೆ. ಗೋಪಿಕಾಸ್ತ್ರೀಯರು ಕೂಡ ಅನೇಕ ವರ್ಷಗಳ ವಿರಹವನ್ನ ಒಮ್ಮೆ ಕಳ್ಕೊಂಡ್ರಂತೆ. ಈ ರೀತಿ ಪರಸ್ಪರವಾಗಿ ಭೇಟಿಯಾಗ್ತಾ ಇದ್ದಾರೆ, ಎಷ್ಟೋ ವರ್ಷಗಳಿಂದ ಭೇಟಿಯಾಗದೇ ಇದ್ದವರು. ಆ ರೀತಿ ಭೇಟಿಯಾದವರಲ್ಲಿ ಋಷಿಗಳು ಈ ಎಲ್ಲ ಕೃಷ್ಣನ 16,108 ಪತ್ನಿಯರು ಹಾಗೂ ದ್ರೌಪದಿ ಇವರೆಲ್ಲರಿಗೂ ಕೂಡ ಕೇಳ್ತಾರೆ, ನಿಮ್ಮನ್ನೆಲ್ಲ ಕೃಷ್ಣ ಯಾವ ರೀತಿ ಮದುವೆ ಆದ ಹೇಳ್ರಿ ಅಂತ. ಎಲ್ಲರೂ ಕೂಡ ತಮ್ಮ ತಮ್ಮ ಕಥೆಯನ್ನೇ ಹೇಳ್ತಾರೆ. ರುಕ್ಮಿಣಿಯಿಂದ ಪ್ರಾರಂಭ ಮಾಡಿ ರುಕ್ಮಿಣಿ, ಸತ್ಯಭಾಮೆ, ಕಾಳಿಂದಿ, ಜಾಂಬವತಿ ಎಲ್ಲರೂ ತಮ್ಮ ತಮ್ಮ ಕಥೆ ಹೇಳ್ತಾರೆ. ಕಡೆಗೆ 16,100 ಕನ್ಯೆಯರೇನಿದ್ದಾರೆ ಕೃಷ್ಣನ ಪತ್ನಿಯರು, ಅವರೆಲ್ಲರೂ ಕೂಡ ತಮ್ಮ ಕಥೆ ಹೇಳ್ತಾರೆ. ಎಲ್ಲರ ಕಥೆಯ ಸ್ವಾರಸ್ಯ ಏನು ಅಂತ ಹೇಳಿದ್ರೆ, ನಾವಾಗಿಯೇ ಬಯಸಿ ಕೃಷ್ಣನನ್ನು ಮದುವೆ ಆಗಿದ್ದು ಅಂತ. ಅದಕ್ಕೆ ಕೃಷ್ಣನಿಗೆ ಅನಾದಿ ಬ್ರಹ್ಮಚಾರೀಚ ಅಂತ ಹೇಳುದು. ಕೃಷ್ಣ 16,108 ಪತ್ನಿಯರನ್ನ ತಾನು ಮದುವೆ ಆಗಿರಬಹುದು, ಆದರೆ ಸ್ವಾರಸ್ಯ ಏನು ಅಂದ್ರೆ ಯಾವಳನ್ನು ತಾನು ಬಯಸಿ ಮದುವೆ ಆಗಲಿಲ್ಲ. ನನಗೆ ಆ ಹುಡುಗಿ ಬೇಕು, ಈ ಹುಡುಗಿ ಬೇಕು ಅಂತ ಕೃಷ್ಣ ಯಾರನ್ನು ಮದುವೆ ಆಗಲಿಲ್ಲ. ಕಡೆವರೆಗೂ ಒಳಗಿನಿಂದ ಬ್ರಹ್ಮಚಾರಿಯಾಗಿಯೇ ಇದ್ದವನಂತೆ ಕೃಷ್ಣ. ಅಂದ್ರೆ ತಾನು ಒಳಗಿನಿಂದ ನಿರ್ಲಿಪ್ತವಾಗಿದ್ದವ. ಆದರೆ ಭಕ್ತರು ಬಯಸಿದ್ದನ್ನು ಕೊಡುವ ಭಗವಂತ ತಾನೆ, ಅದಕ್ಕಾಗಿ ಅವರೆಲ್ಲರನ್ನು ಮದುವೆ ಆಗ್ತಾನೆ. ಆ ಎಲ್ಲ ಕನ್ಯೆಯರು, ಕೃಷ್ಣನ ಪತ್ನಿಯರು ದ್ರೌಪದಿಗೆ ಕಡೆಗೊಂದು ಮಾತು ಹೇಳ್ತಾರೆ, ನೋಡು ದ್ರೌಪದಿ, ನಾವೆಲ್ಲರೂ ಬಯಸುವುದು ಒಂದನ್ನೇ, ಏನು ಅಂತ ಹೇಳಿದ್ರೆ, ನವಯಂ ಸಾಧ್ವಿ ಸಾಮ್ರಾಜ್ಯಂ ಸ್ವರಾಜ್ಯಂ ಭೋಜ್ಯಮಪ್ಯುತ ವೈರಾಜ್ಯಂ ಪಾರಮೇಷ್ಟ್ಯಂ ವಾ ಆನಂತ್ಯಂ ವಾ ಹರೇ ಪದಂ ಕಾಮಯಾಮಹ ಏತಸ್ಯ ಶ್ರೀಮತ್ಪಾದರಜಶ್ರಿಯ ಕುಚ ಕುಂಕುಮ ಗಂಧಾಢ್ಯಂ ಮೂರ್ಧ್ನಾ ಓಡುಂ ಗದಾಭೃತಃ ಅಂತ. ನಾವು ಇನ್ನೇನನ್ನು ಬಯಸುವುದಿಲ್ಲ ದ್ರೌಪದಿ, ನಮಗೆ ರಾಜ್ಯ ಬೇಡ, ಭೋಗ ಬೇಡ, ಕಡೆಗೆ ವೈಕುಂಠ ಪದವಿಯೂ ಬೇಡ ನಮಗೆ. ಕೇವಲ ಕೃಷ್ಣನ ಸೇವಾ ಭಾಗ್ಯವನ್ನ ಮಾತ್ರ ನಾವು ಬಯಸ್ತೇವೆ, ಅದಕ್ಕಿಂತ ಹೆಚ್ಚೇನೂ ಬಯಸುವವರಲ್ಲ. ಅಂದ್ರೆ ಇವರೆಲ್ಲ ಕೃಷ್ಣನ ದೊಡ್ಡ ಭಕ್ತರು ಅಂತ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತದಂತೆ. ನಂತರ ಕೃಷ್ಣ ತಾನು ಎಲ್ಲ ಋಷಿಗಳನ್ನ ಭೇಟಿಯಾಗ್ತಾನೆ. ದೊಡ್ಡ ದೊಡ್ಡ ಋಷಿಗಳು, ವಿಶ್ವಾಮಿತ್ರ, ಅತ್ರಿ, ವಸಿಷ್ಠ, ಭೃಗು, ಅಂಗಿರ, ಇಲ್ಲೆಲ್ಲ ಋಷಿಗಳು ಬಂದಿದ್ದಾರಂತೆ. ಕೃಷ್ಣ ಅವರಿಗೆ ತಾನು ಹೋಗಿ ನಮಸ್ಕಾರವನ್ನ ಮಾಡ್ತಾನಂತೆ. ನಮಸ್ಕಾರವನ್ನ ಮಾಡಿ, ನಿಮ್ಮಂಥವರು ಬಂದದರಿಂದ ಇದು ದೊಡ್ಡ ಪವಿತ್ರವಾದ ತೀರ್ಥವಾಯಿತು ಅಂತ ಹೇಳ್ತಾರೆ ಕೃಷ್ಣ ಅವರೆಲ್ಲ ಋಷಿಗಳಿಗೆ. ಯಾಕಂತ ಹೇಳಿದ್ರೆ, ನಹ್ಯಮ್ಮಯಾನಿ ತೀರ್ಥಾನಿ ನದೇವ ಮೃಚ್ಛಿಲಾಮಯಾಹ ತೇ ಪುನಂತ್ಯುರುಕಾಲೇನ ದರ್ಶನಾದೇವ ಸಾಧವಃ ಅಂತ. ಯಾವುದೇ ಒಂದು ನೀರಿನಲ್ಲಿ ಹೋಗಿ ಮುಳುಗಿದ್ರೆ, ಗಂಗೆಯೋ ಯಮುನೆಯೋ, ಇವೆಲ್ಲ ನಮ್ಮನ್ನು ಪವಿತ್ರಗೊಳಿಸ್ತದಂತೆ, ಸ್ವಲ್ಪ ಸಮಯ ತಗೊಳ್ತದಂತೆ. ಅದೇ ರೀತಿ ನದೇವ ಮೃಚ್ಛಿಲಾಮಯಾಹ, ನಾವು ದೇವಸ್ಥಾನಕ್ಕೆ ಹೋಗಿ ಪ್ರತಿಮೆಗಳಿಗೇನು ನಮಸ್ಕಾರವನ್ನ ಮಾಡ್ತೇವೆ, ಆ ಪ್ರತಿಮೆಗಳು ಕೂಡ ನಮಗೆ ಅನುಗ್ರಹವನ್ನ ಮಾಡಲಿಕ್ಕೆ, ಅಂದ್ರೆ ಅದರ ಒಳಗೆ ಕೂತಿರುವ ದೇವರು ಅನುಗ್ರಹ ಮಾಡಲಿಕ್ಕೂ ಸ್ವಲ್ಪ ಸಮಯ ತಗೊಳ್ತಾನಂತೆ.
ತೇ ಪುನಂತಿ ಉರುಕಾಲೇನ, ನಮ್ಮನ್ನು ಪವಿತ್ರಗೊಳಿಸ್ತವೆ ತುಂಬಾ ಸಮಯ ತಗೊಂಡು. ಆದರೆ ನಮ್ಮನ್ನ ಶೀಘ್ರದಲ್ಲಿ ಕೂಡಲೇ ಪವಿತ್ರಗೊಳಿಸುವವರು ಯಾರು ಅಂದ್ರೆ ದರ್ಶನಾದೇವ ಸಾಧವ. ಯಾರು ಭಗವದ್ಭಕ್ತರಿದ್ದಾರೆ ಅವರು ಮಾತ್ರ ದರ್ಶನ ಮಾತ್ರದಿಂದಲೇ ಅವರ ಗಾಳಿ ಸೋಕಿದ್ರೆ ಸಾಕಂತೆ ನಾವು ಉದ್ಧಾರ ಆಗ್ಬಿಡ್ತೇವೆ. ಆ ರೀತಿ ನಿಮ್ಮಂಥವರ ದರ್ಶನದಿಂದ ನಾವು ಉದ್ಧಾರ ಆದವು ಅಂತ ಎಲ್ಲ ಋಷಿಮುನಿಗಳಿಗೆ ಹೇಳಿದಾಗ ಋಷಿಮುನಿಗಳು ಪರಸ್ಪರವಾಗಿ ನೋಡ್ಕೊಳ್ತಾರಂತೆ. ನೋಡ್ಕೊಂಡು ಭಗವಂತನಿಗೆ ಹೇಳ್ತಾರೆ, ಕೃಷ್ಣ ನೀನು ಹೀಗೆ ನಮ್ಮನ್ನ ಮಾಯೆಯಲ್ಲಿ ಹಾಕುವುದು ಅಂತ, ನಮಗೆ ಮಾಯೆ ಬರೆಸ್ಬಿಡ್ತೀಯ, ಕೃಷ್ಣನು ಸಾಮಾನ್ಯ ಮನುಷ್ಯ ಅಂತ. ನಿಜವಾಗ್ಲೂ ಕೃಷ್ಣ ನಿನ್ನಿಂದಾಗಿ ನಾವು ಪವಿತ್ರರಾಗಿದ್ದೇವೆ. ಯಾಕಂದ್ರೆ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಲಾನಾಂಚ ಮಂಗಲಂ ಅಂತ ಹೇಳಿದಾಗೆ ಎಲ್ಲ ಪವಿತ್ರಕ್ಕೆ ಪವಿತ್ರನಾಗಿರುವವನೇ ನೀನು. ನಿನ್ನಿಂದಾಗಿ ನಾವು ಪವಿತ್ರ, ನೀನಿರುವುದರಿಂದ ಯಾವುದೇ ಕ್ಷೇತ್ರವೂ ಕೂಡ ಪವಿತ್ರ. ಆದರೆ ಹೀಗೆಲ್ಲ ಮಾತಾಡಿ ನಮ್ಮನ್ನ ನೀವು ಮೋಹಕ್ಕೊಳಗಾಗ್ತೀಯ ಅಂತ ಅವರೆಲ್ಲ ಕೈ ಮುಗಿದು ಕೇಳ್ತಾರೆ, ದೇವರೇ ನಿನ್ನ ಭಕ್ತಿ ಬಿಟ್ಟು ಇನ್ನೇನು ನಾವು ಬಯಸುವುದಿಲ್ಲ ಅಂತ. ಹೀಗೆ ಕೃಷ್ಣ ಆ ಋಷಿಮುನಿಗಳು ಭೇಟಿಯಾದ ವಿಷಯವನ್ನು ಭಾಗವತ ಹೇಳುತ್ತದೆ. ಇನ್ನು ಚಂದವಾದದ್ದು ಅಂದ್ರೆ ವಸುದೇವ ಈ ಋಷಿಗಳಿಗೆಲ್ಲ ಸಿಕ್ಕಿದ್ನಂತೆ. ಅವನು ನಮಸ್ಕಾರ ಮಾಡಿ ಕೇಳ್ತಾನಂತೆ, ಸ್ವಾಮಿ ನಾವು ಎಷ್ಟಂದ್ರೂ ಮನುಷ್ಯರು, ಮನುಷ್ಯರಾದ ಮೇಲೆ ತುಂಬಾ ಪಾಪ ಕಾರ್ಯಗಳನ್ನ ಮಾಡ್ತೇವೆ. ಈ ಪಾಪವನ್ನೆಲ್ಲ ಕಳ್ಕೊಳ್ಳುವುದು ಯಾವ ರೀತಿಯಿಂದ ಸ್ವಲ್ಪ ತಿಳಿಸ್ಕೊಡ್ಬೇಕು ನನಗೆ ಅಂತ ಹೇಳ್ತಾರೆ. ಋಷಿಮುನಿಗಳು ಪರಸ್ಪರವಾಗಿ ನೋಡಿಕೊಂಡು ನಗಾಟ್ರಂತೆ, ತಮ್ಮಷ್ಟ ಕೇಳ್ಕೊಳ್ತಾರಂತೆ, ಗೊತ್ತಿಲ್ಲ ಇವನಿಗೆ ಕೃಷ್ಣ ಸಾಕ್ಷಾತ್ ದೇವರು ಅಂತ. ಇವನು ಕೃಷ್ಣನನ್ನ ತನ್ನ ಮಗ ಅಂತ ತಿಳ್ಕೊಂಡು ಬಿಟ್ಟಿದ್ದಾನೆ, ಅದಕ್ಕೆ ನಮ್ಮತ್ರ ಬಂದು ಕೇಳ್ತಾ ಇದ್ದಾನೆ. ಸಾಕ್ಷಾತ್ ಕೃಷ್ಣನೇ ಇರಬೇಕಾದ್ರೆ ಕೃಷ್ಣನನ್ನ ಕೇಳೋದು ಬಿಟ್ಟು ನಮ್ಮ ಹತ್ರ ಬಂದು ಕೇಳ್ತಾ ಇದ್ದಾನೆ. ಯಾಕಂದ್ರೆ ಇವನು ಮನಸ್ಸಿನಲ್ಲಿರುವುದು ಕೃಷ್ಣ ಬರೀ ನನ್ನ ಮಗ ಅಂತ, ಹೊರತು ದೇವರು ಅಂತ ಭಾವನೆ ಇಲ್ಲ ಅಂತ ಆ ಎಲ್ಲ ಋಷಿಮುನಿಗಳು ತಾವು ಹೇಳ್ತಾರೆ. ನೋಡಯ್ಯ, ಅವಾಗೊಂದು ಒಳ್ಳೆ ಮಾತು ಹೇಳ್ತಾರೆ, ಸನ್ನಿಕರ್ಷೋ ಹಿ ಮರ್ತ್ಯಾನಾಂ ಅನಾದರಣ ಕಾರಣಂ ಗಂಗಾಂ ಹಿತ್ವಾ ಯಥಾನ್ಯೋಂಭ ತತ್ರತ್ಯೋ ಯಾತಿ ಶುದ್ಧಯೇ. ಋಷಿಮುನಿಗಳು ಮಾತಾಡ್ಕೊಳ್ಳುವುದು ಅದು ಹಾಗೆ ಅಂತ. ಯಾವತ್ತು ಹತ್ತಿರ ಇದ್ರೆ ತಿರಸ್ಕಾರ ಬರುವುದು ಹೆಚ್ಚಂತೆ. ಸನ್ನಿಕರ್ಷೋ ಹಿ ಅನಾದರ ಕಾರಣ ಅಂತ. ಹತ್ತಿರ ಇದ್ದಾಗ ತಿರಸ್ಕಾರ ಬರುವುದು ಯಾವತ್ತೂ ಹೆಚ್ಚು. ದೂರ ದೂರ ಹೋದಾಗಲೂ ಪಾವಿತ್ರ್ಯ ಭಾವನೆ ಬರುವುದು ಹೆಚ್ಚು. ಹೇಗೆ ಅಂತ ಹೇಳಿದ್ರೆ, ಗಂಗಾ ತೀರದಲ್ಲಿರುವವರಿಗೆ ಬಾಯಾರಿಕೆ ಆಯಿತು ಅಂತ ಹೇಳಿದ್ರೆ ಬಾವಿ ನೀರು ಹುಡ್ಕೊಂಡು ಹೋಗ್ತಾರಂತೆ. ಯಾಕಂದ್ರೆ ಅವ್ರಿಗೆ ಬೆಳಗಾಗಿದ್ದ ಗಂಗೆ ನೋಡಿ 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 ಮಾಮೂಲು. ಯಾವ ರೀತಿ ಉಡುಪಿಯಲ್ಲಿರುವವರಿಗೆ ಕೃಷ್ಣ ಮಾಮೂಲು, ನಮಗೇನು ದೊಡ್ಡದಲ್ವೇ ಅಲ್ಲ. ಆದರೆ ಬೇರೆ ಊರಿಂದ ಬಂದವರು, ಸ್ವಾಮಿ ನೀವೆಂಥ ಪುಣ್ಯಾತ್ಮರು, ನೀವು ಏನು ಎಲ್ಲ ಕೃಷ್ಣನ ಸನ್ನಿಧಾನದಲ್ಲಿರುವವರು, ಕೃಷ್ಣ ಕ್ಷೇತ್ರದಲ್ಲಿರುವವರು, ನಮಗೊತ್ತು ಎಂಥ ಪುಣ್ಯವಂತರು ಅಂತ, ಕ್ಷೇತ್ರವಾಸಿ ಮಹಾಪಾಪಿ ಅಂತ. ಯಾಕಂತ ಹೇಳಿದ್ರೆ ನಂಬಲ್ಲಿ ಕೃಷ್ಣ ಇದ್ದಾನಲ್ವಾ, ಇವತ್ತು ಹೋದ್ರೆ ಸರಿ, ನಾಳೆ ಹೋದ್ರೆ ಸರಿ, ನಾಡಿದ್ದು ಹೋದ್ರೆ ಸರಿ, ಯಾಕಂದ್ರೆ ಎಲ್ಲಿ ಓಡಿ ಹೋಗ್ತಾನೆ ಕೃಷ್ಣ ಅಂತ. ಅವರಿಗಾಗಲ್ಲ, ಬಂದ್ರು ಅಂತ ಹೇಳಿದ್ರೆ ಬೆಳಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ಸಾಯಂಕಾಲ ಒಂದ್ಸಲ, ರಾತ್ರಿ ಒಂದ್ಸಲ ಕೃಷ್ಣ ನೋಡಿದ್ರೆ ಸಾಕಾಗೋಲ್ಲ, ನೋಡಿದ್ರೆ ಸಾಕಾಗೋಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಭಾರಿ ಪವಿತ್ರ. ಯಾಕಂದ್ರೆ ದೂರದಲ್ಲಿರುವವರೆಲ್ಲ, ಅವ್ರು ಉಡುಪಿಗೆ ಬಂದ್ರು ಮತ್ತೆ ಅದೇ ಕೆಲಸ ಮಾಡ್ತಾರಂತ, ದೂರದಲ್ಲಿರುವುದರಿಂದ ಅವ್ರಿಗೆ ಹಾಗೆ ಹೀಗೆ ಹೇಳ್ತಾರೆ. ಆ ಮುನಿ ಎಲ್ಲ ಋಷಿಗಳು ಕೂಡ ಹತ್ತಿರದಲ್ಲಿರುವುದರಿಂದ ಅನಾದರಣೆ ಹೆಚ್ಚು ಅಂತ ಹೇಳಿ ಮಾತಾಡ್ಕೊಳ್ತಾರೆ ಒಳಗಿಂದೊಳಗೆ. ನಂತರ ನಾರದರಿಗೆ, ವಸುದೇವನಿಗೆ ಹೇಳ್ತಾರೆ, ನೋಡು ವಸುದೇವ, ಕರ್ಮಣ ಕರ್ಮ ನಿರ್ಹಾರ ಏಷ ಸಾಧು ನಿರೂಪಿತಃ ಯಚ್ಛ್ರದ್ಧೆಯ ಯಜೇದ್ ವಿಷ್ಣುಂ ಸರ್ವ ಯಜ್ಞೇಶ್ವರಂ ಮಖೈಹಿ. ನೋಡಯ್ಯ, ನಾವು ಪಾಪವನ್ನ ಮಾಡ್ತೇವೆ, ಆ ಪಾಪಗಳಿಗೆಲ್ಲ ಪ್ರಾಯಶ್ಚಿತ್ತವನ್ನ ಮಾಡ್ತೇವೆ, ಹೋಮ, ಯಜ್ಞ, ದಾನ, ಜಪ ಮುಂತಾದವುಗಳನ್ನೆಲ್ಲ ಮಾಡ್ತೇವೆ. ಆದರೆ ಮಾಡಿದ್ದೆಲ್ಲವೂ ಕೂಡ ಸಾರ್ಥಕವಾಗುವುದು ಯಾವಾಗ ಅಂತ ಹೇಳಿದ್ರೆ, ದೇವರ ಭಕ್ತಿಯನ್ನ ಮನಸ್ಸಿನಲ್ಲಿಟ್ಟುಕೊಂಡಾಗ ಯಾವುದೇ ಒಂದು ಪ್ರಾಯಶ್ಚಿತ್ತವೂ ಕೂಡ ಪ್ರಾಯಶ್ಚಿತ್ತ ಅಂತ ಕರೆಯಲ್ಪಡುತ್ತದೆ. ಇಲ್ಲದೇ ಇದ್ದ ಸಂದರ್ಭದಲ್ಲಿ ಮಾಡಿದ್ದೆಲ್ಲವೂ ವ್ಯರ್ಥ, ಬರೀ ಬೂಟಾಟಿಕೆ ಅಷ್ಟೇ. ಅದಕ್ಕೆ ವಿಷ್ಣುಂ ಯಜ್ಞೇಶ್ವರಂ ಮಖೈಹಿ ಯಜೇತ್, ಯಾರು ವಿಷ್ಣುವನ್ನ ತಾನು ಆರಾಧನೆಯನ್ನ ಮಾಡ್ತಾನೆ ಅವನು ಸಕಲ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡಾಗ್ತಾನೆ. ಚಿತ್ತಸ್ಯೋಪಶಮೋ ಯೋ ವೈ ಕವಿಭಿಃ ಶಾಸ್ತ್ರಚಕ್ಷುಷಾ ದರ್ಶಿತ ಸುಗಮೋ ಮಾ ಯೋಗೋ ಧರ್ಮಶ್ಚಾತ್ಮಮುದಾವಹಃ. ಆದರೆ ಯಾರು ಋಷಿಮುನಿಗಳಿದ್ದಾರೆ, ಅತ್ಯಂತ ಸೂಕ್ಷ್ಮವಾಗಿರುವವರು, ಸೂಕ್ಷ್ಮವಾದ ತತ್ವವನ್ನು ಬಲ್ಲವರು, ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಮಾಡಿದ ಪಾಪಗಳಿಗೆಲ್ಲ ದೊಡ್ಡ ಪ್ರಾಯಶ್ಚಿತ್ತ ಏನು ಅಂತ ಹೇಳಿದ್ರೆ ಶುದ್ಧವಾದ ಮನಸ್ಸಿನಿಂದ ದೇವರ ಚಿಂತನೆ ಮಾಡುವುದು. ಇದಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ ಇನ್ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಹೊರಗಿನಿಂದ ನಾವೇನ್ ಬೇಕಾದ್ರೂ ಮಾಡ್ಲಿ ಪ್ರಾಯಶ್ಚಿತ್ತ ಹೋಮಾದಿಗಳನ್ನ ಅದನ್ನ ಇದನ್ನ, ಆದರೆ ಅದೆಲ್ಲ ಸಂಪೂರ್ಣವಾಗಿ ನಮ್ಮ ಪಾಪ ಪರಿಹಾರ ಮಾಡುವುದಿಲ್ಲ, ಎಲ್ಲೋ ಸ್ವಲ್ಪ ಪರಿಹಾರ ಮಾಡ್ತದಷ್ಟೇ. ನಿಜವಾಗಿಯೂ ಕೂಡ ಪಾಪ ಪರಿಹಾರ ಮಾಡುವುದು ಯಾವುದು ಅಂತ ಹೇಳಿದ್ರೆ ಶುದ್ಧವಾದ ಮನಸ್ಸಿನಿಂದ ಭಗವಂತನನ್ನ ಸ್ಮರಣೆ ಮಾಡುವುದೇನಿದೆ ಇದು ನಿಜವಾಗಿ ಸುಲಭವಾದಂತಹ ಪ್ರಾಯಶ್ಚಿತ್ತ ಅಂತ ಹೇಳ್ತಾರೆ. ಸುಗಮೋ ಮಾರ್ಗ, ಸುಲಭವಾದ ಪ್ರಾಯಶ್ಚಿತ್ತ ಇದು. ಕಲಿಯುಗದಲ್ಲಿ ನಾವು ಮಾಡಬಹುದಾದಂತಹ ದೊಡ್ಡ ಪ್ರಾಯಶ್ಚಿತ್ತ. ಅದೇ ನಿನ್ನೆ ಒಬ್ರು ಫೋನ್ ಮಾಡಿ ಇದೇ ರೀತಿ ಕೇಳ್ತಾ ಇದ್ರು, ಅವರ ತಂದೆ ಹೊರಟೋಗಿದ್ದಾರಂತೆ. ಆದರೆ ಏನ್ ಮಾಡೋಣ, ಪುರೋಹಿತರು ಬಂದು ಯಾವುದನ್ನು ಸರಿಯಾಗಿ ಮಾಡಿಸುವುದಿಲ್ಲ.
ನಮಗೆ ಏನು ಮಾಡಬೇಕು ಗೊತ್ತಿಲ್ಲ, ಆದರೆ ಅವ್ರು ಮಾಡೋದು ಸರಿಯಲ್ಲ ಅಂತ ಗೊತ್ತಾಗತ್ತೆ, ಆದರೆ ಯಾವ ರೀತಿ ಸರಿ ಮಾಡಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ, ಏನು ಮಾಡೋಣ ಅಂತ ಈ ರೀತಿ ತೋಡ್ಕೊಂಡಾಗ ಅದಕ್ಕಿಷ್ಟೇ, ನಾವು ಯಾವುದೇ ಒಂದನ್ನು ಮಾಡಬೇಕಾದ್ರೆ ಭಗವಂತನ ಸ್ಮರಣೆಯಿಂದ ಕೂಡಿಕೊಂಡು ವಿಷ್ಣೋ ಸ್ಮರಣಪೂರ್ವಕಂ ಯತ್ಕಿಂಚಿತ್ ಕ್ರಿಯತೆ ಕರ್ಮ ತತ್ಕರ್ಮ ಸಫಲಂ ಕುರು. ಇದೇ ನಾವು ಕರ್ಮ ಮಾಡಬೇಕಾದ್ರೆ ಹೇಳುವುದು. ಭಗವಂತನ ನಾಮಸ್ಮರಣೆಯಿಂದ ಕೂಡಿಕೊಂಡು ನಾವು ಯಾವುದನ್ನು ಮಾಡ್ತೇವೆ ಅಲ್ಲಿ ಏನೇ ಲೋಪದೋಷಗಳಿದ್ರೂ ಕೂಡ ಅವೆಲ್ಲವೂ ಕೂಡ ಪೂರ್ಣ ಆಗ್ತದಂತೆ. ಅದೇ ನಿಜವಾದ ಪ್ರಾಯಶ್ಚಿತ್ತ ಅಂತ ಇಲ್ಲಿ ಹೇಳ್ತಾರೆ. ಅಯಂ ಸ್ವಸ್ತ್ಯಯನಃ ಪಂಥ ದ್ವಿಜಾತೇರ್ಗೃಹಮೇಧಿನಃ ಯಚ್ಛ್ರದ್ಧಯಾಪ್ತವಿತ್ತೇನ ಶುಕ್ಲೇನೇಜ್ಯೇತ ಪುರುಷಃ. ಇದೇ ನಿಜವಾಗಿ ಕೂಡ ಒಳ್ಳೆಯ ದಾರಿ, ಶ್ರೇಯಸ್ಸಿನ ದಾರಿ, ನಮ್ಮ ಎಲ್ಲ ಪಾಪವನ್ನು ಕಳೆದುಕೊಳ್ಳುವಂತಹ ದಾರಿ ಯಾವುದು ಅಂತ ಹೇಳಿದ್ರೆ ಶ್ರದ್ಧೆಯಿಂದ ದೇವರನ್ನು ಆರಾಧನೆ ಮಾಡಬೇಕಂತೆ. ಶ್ರದ್ಧೆಯಿಂದ, ಶ್ರದ್ಧೆ ಅನ್ನುವುದು ಮುಖ್ಯ. ಶ್ರದ್ಧಾ ಅಂತ ಹೇಳಿದ್ರೇನು? ಮುಂದೆ ಕೃಷ್ಣ ಹೇಳ್ತಾನೆ, ಶ್ರದ್ಧಾ ಆಸ್ತಿಕ್ಯ ಬುದ್ಧಿ ಸ್ಯಾತ್ ಅಂತ. ನಂಬಿಕೆ, ಭಗವಂತನಲ್ಲಿ ಅನನ್ಯವಾದ ನಂಬಿಕೆಯಿಂದ ಅವನ ಪ್ರೀತಿಗಾಗಿ ನಾವು ಕರ್ಮಾಚರಣೆಯನ್ನು ಮಾಡುವುದೇ ನಿಜವಾಗಿ ಒಳ್ಳೆಯ ಮಾರ್ಗ. ಆದರೆ ನಾವು ಯಾವುದೇ ಒಂದು ಹೋಮವೋ ಯಜ್ಞವೋ ಯಾಗವೋ ಇನ್ನೊಂದೋ ಮತ್ತೊಂದೋ ಮಾಡಬೇಕಾದ್ರೆ ದುಡ್ಡಿನ ಒಂದು ಖರ್ಚಿದ್ದೇ ಇರ್ತದಲ್ವ. ಹೇಳ್ತಾರೆ, ದುಡ್ಡು ಖರ್ಚು ಮಾಡುವುದು ಮುಖ್ಯ ಅಲ್ಲ, ಆ ದುಡ್ಡು ಹೇಗೆ ಬಂತು ಅನ್ನುವುದು ಮುಖ್ಯ ಅಂತ ಹೇಳ್ತಾನೆ. ಬಹಳ ಚೆನ್ನಾಗಿ ಋಷಿಮುನಿಗಳು ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಆಪ್ತವಿತ್ತೇನ, ದುಡ್ಡು ಸಂಪಾದನೆ ಮಾಡು, ಶುಕ್ಲವಿತ್ತೇನ, ಅದು ಹೇಗಿರಬೇಕು ಅಂದ್ರೆ ಬಿಳಿ ಹಣ ಆಗಿರಬೇಕದು ಅಂತ, ಕಪ್ಪು ಹಣ ಆಗಿರಬಾರದು, ಬ್ಲ್ಯಾಕ್ ಮನಿ. ಬ್ಲ್ಯಾಕ್ ಮನಿಯಿಂದ ನೀನು ಏನು ಮಾಡಿದ್ರೆ ಪ್ರಯೋಜನ ಇಲ್ಲ. ಯಾವುದೋ ಬೇಡಾಗಿದ್ದ ಉದ್ಯೋಗಗಳನ್ನು ಮಾಡುವುದು, ದುಡ್ಡು ಬೇಕಾದಷ್ಟು ಸಿಗುತ್ತೆ ನಿಮಗೆ. ಯಾವತ್ತು ಬೇಡಾಗಿದ್ದನ್ನು ಮಾಡಿದರೆ ಕೋಟಿಗಟ್ಟಲೆ ಸಿಗತ್ತೆ, ಅದನ್ನು ತಗೊಂಬಂದು ಸುರಿಯೋದು. ದೊಡ್ಡ ಅದು ಮಾಡ್ತೇನೆ ಇದು ಮಾಡ್ತೇನೆ, ಆ ಯಜ್ಞ ಈ ಯಜ್ಞ ಆ ದೇವಸ್ಥಾನ, ಆದರೆ ಇದ್ಯಾವುದು ಕೂಡ ಭಗವಂತನಿಗೆ ಇಷ್ಟ ಆಗೋದಿಲ್ಲ. ನೀನು ಯಾವತ್ತು ಒಳ್ಳೆಯ ಮಾರ್ಗದಿಂದ, ಅಂದರೆ ನ್ಯಾಯವಾದ ಮಾರ್ಗದಿಂದ 5 ಪೈಸೆ ಸಂಪಾದನೆ ಮಾಡು, ದೇವರದನ್ನು ಖುಷಿಯಿಂದ ಸ್ವೀಕಾರ ಮಾಡ್ತಾನೆ. ಯಾಕಂದರೆ ಅವನು ಬಯಸುವುದು ನ್ಯಾಯವಾದ ಮಾರ್ಗದಿಂದ ನೀನು ಸಂಪಾದನೆ ಮಾಡುವಂತಹ ಯಾವುದೇ ಒಂದು ವಸ್ತು. ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಕಳ್ಳ ಮಾರ್ಗದಿಂದ ಎಷ್ಟೇ ಸಂಪಾದನೆ ಮಾಡಿದರೂ ಸ್ವಲ್ಪವೂ ಕೂಡ ಸ್ವೀಕಾರ ಮಾಡುವುದಿಲ್ಲವಂತೆ ಭಗವಂತ. ಅದಕ್ಕಾಗಿ ಶುಕ್ಲೇನ ಇಜ್ಜೇತ ಪುರುಷ, ಯಾವತ್ತು ನ್ಯಾಯಯುತವಾದ ಹಣದಿಂದ ನೀನು ಭಗವಂತನ ಆರಾಧನೆ ಮಾಡು, ಮಾಡಿ ಕಳೆದುಕೋ ಇಷ್ಟು ಋಣವನ್ನ. ಯಾವುದು ಅಂದರೆ ವಿತ್ತೈಷಣಾಂ ಯಜ್ಞದಾನೈಹಿ ಗೃಹೈರ್ದಾರಸುತೇಷಣಾಂ ಆತ್ಮಲೋಕೈಷಣಾಮೇವಂ ಕಾಲೇನ ವಿಸೃಜೇದ್ ಬುಧಃ.
ಯಜ್ಞ, ದಾನ ಇವುಗಳನ್ನು ಮಾಡಿಕೊಂಡು ನೀನು ದುಡ್ಡಿನ ಆಸೆಯನ್ನು ಕಮ್ಮಿ ಮಾಡ್ಕೋ ಅಂತ. ದುಡ್ಡು ಬೇಕು, ಯಾತಕ್ಕೋಸ್ಕರ ಅಂದರೆ ಯಜ್ಞಯಾಗಾದಿಗಳನ್ನು ಮಾಡಲಿಕ್ಕೋಸ್ಕರ. ಅದೇ ರೀತಿ ಗೃಹೈರ್ದಾರೈರ್ ಸುತೈಷಣಾಮ್ ಅಂತ, ನಿನಗೆ ಇನ್ನೊಂದು ಋಣ ಅದನ್ನು ಕಳೆದುಕೋ. ಯಾವ ರೀತಿ ನಿನಗೆ ಮನೆಯ ಬಗ್ಗೆ ಆಸೆ ಆಕಾಂಕ್ಷೆ ಇದೆ ಅಂತ ಹೇಳಿದ್ರೆ ಹೆಂಡತಿ ಮಕ್ಕಳನ್ನು ಪಡಿ, ಆದರೆ ಅವರನ್ನು ಕೂಡ ಭಗವಂತನ ಮಾರ್ಗದಲ್ಲಿ ತೊಡಗಿಸಿಕೋ. ಈ ರೀತಿ ನೀನು ಈ ಎಲ್ಲ ಋಣವನ್ನು ಕಳಚಿಕೊಂಡವನಾಗಿ ಯಜ್ಞಾಧ್ಯಯನ ಪುತ್ರೈಸ್ತಾ ನಿಸ್ತೀರ್ಯ ತ್ಯಜನ್ ಪತೇತ್ ಅಂತ. ಒಬ್ಬ ವ್ಯಕ್ತಿ ಹುಟ್ಟಬೇಕಾದ್ರೆ ಅವನಿಗೆ ದೇವಋಣ, ಋಷಿ ಋಣ, ಪಿತೃ ಋಣ, ಈ ಮೂರು ಋಣಗಳನ್ನು ಇಟ್ಟುಕೊಂಡು ಹುಟ್ಟುತ್ತಾನವನು. ಹೇಗಂತೇಳಿದ್ರೆ ದೇವಋಣ ಹೇಗಂತೇಳಿದ್ರೆ ಅವನಿಗೆ ಇಲ್ಲಿ ಕಾಲ ಕಾಲಕ್ಕೆ ದೇಹದಲ್ಲಿ ಏನು ಬೆಳವಣಿಗೆ ಉಂಟಾಗ್ತದೆ ಅದೆಲ್ಲ ದೇವತೆಗಳ ಅನುಗ್ರಹ. ಕಣ್ಣು ಕಾಣುವುದಿರಬಹುದು, ಕಿವಿ ಕೇಳುವುದಿರಬಹುದು, ಮೂಗು ಮೂಸುವುದಿರಬಹುದು, ಇದೆಲ್ಲ ಕೊಡುವವರು. ದೇಹ ದೇಹಕ್ಕೆ ಕಾಲ ಕಾಲಕ್ಕೆ ಯೌವನ, ವೃದ್ಧಾಪ್ಯ ಇದೆಲ್ಲ ಕೊಡುವವರು ದೇವತೆಗಳು. ಅದರಿಂದಾಗಿ ದೇವತೆಗಳ ಋಣವನ್ನು ಪಡೆದವನಾಗಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ಆಹಾರ ಪದಾರ್ಥಗಳೆಲ್ಲ ಕೊಡುವವರು ದೇವತೆಗಳು. ಇಂದ್ರ ಮಳೆ ಸುರಿಸ್ತಾನೆ, ಬೆಳೆ ಆಗತ್ತೆ, ಎಲ್ಲವೂ ಕೂಡ ದೇವತೆಗಳಿಂದ ಆಗುವಂತಹದ್ದು. ಇನ್ನೊಂದು ಪಿತೃಋಣ. ಪಿತೃಋಣ ಅಂದ್ರೆ ತಾನಿಲ್ಲಿ ಹುಟ್ಟಿ ಬಂದು ಈ ದೇಹವನ್ನು ಪಡೆದಿರುವುದೇ ತಂದೆ ತಾಯಿಂದರಿಂದ, ಅದರಿಂದಾಗಿ ಪಿತೃಗಳ ಋಣ ಇರ್ತದೆ. ಅದೇ ರೀತಿ ಋಷಿ ಋಣ, ಇಲ್ಲೇನಾದ್ರೂ ನಾನು ಒಳ್ಳೆಯದೊಂದು ಚೂರು ಜ್ಞಾನ ಸಂಪಾದನೆ ಮಾಡ್ತೇನೆ ಅಂದ್ರೆ, ಸ್ವಲ್ಪ ಒಳ್ಳೆ ಬುದ್ಧಿ ಇದೆ ಅಂದ್ರೆ ಅದು ಋಷಿಗಳ ಅನುಗ್ರಹದಿಂದ. ಈ ಮೂರು ಋಣವನ್ನು ತಾನು ಕಳೆದುಕೊಳ್ಬೇಕು ಅಂತ ಹೇಳ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ ಯಜ್ಞ, ಅಧ್ಯಯನ, ಪುತ್ರೈಹಿ. ಯಜ್ಞದ ಮೂಲಕ ತಾನು ದೇವಋಣವನ್ನು ಕಳ್ಕೊಳ್ಬೇಕು. ಅದೇ ರೀತಿ ಅಧ್ಯಯನದ ಮೂಲಕ ಋಷಿ ಋಣವನ್ನು ಕಳ್ಕೊಳ್ಬೇಕು. ಅಂದ್ರೆ ತಾನು ದೇವರ ಬಗ್ಗೆ ತಿಳಿದುಕೊಳ್ಳುವ ಮೂಲಕ ಋಷಿ ಋಣವನ್ನು ಕಳ್ಕೊಳ್ಬೇಕು. ಅದೇ ರೀತಿ ತಾನು ಮಕ್ಕಳನ್ನ ಪಡೆಯುವ ಮೂಲಕ ಅಥವಾ ಪಿತೃಗಳ ಆರಾಧನೆಯನ್ನ ಮಾಡುವ ಮೂಲಕ ಪಿತೃಋಣವನ್ನು ಕಳೆದುಕೊಂಡು ಯಾರು ದೇಹವನ್ನು ತ್ಯಾಗ ಮಾಡ್ತಾನೆ ಅವನು ಸದ್ಗತಿಯನ್ನು ಪಡಿತಾನೆ. ನೋಡಯ್ಯ, ಈ ರೀತಿ ಮನುಷ್ಯನಾದವ ತಾನು ಋಣಮುಕ್ತನಾಗಬಹುದು, ತನ್ನ ಪಾಪವನ್ನು ಕಳ್ಕೊಳ್ಳಬಹುದು ಅಂತ ಆ ಎಲ್ಲ ಋಷಿಮುನಿಗಳು ವಸುದೇವನಿಗೆ ತಿಳಿಸ್ತಾರಂತೆ. ಈ ರೀತಿ ಆ ಒಂದು ಸೂರ್ಯಗ್ರಹಣದಲ್ಲಿ ಅನೇಕ ಮಂದಿ ಭೇಟಿಯಾದರು. ಗ್ರಹಣ ಕಾಲ ಪ್ರಾರಂಭ ಆಯ್ತಂತೆ. ಕೃಷ್ಣ ತಾನು ಎಲ್ಲರೊಟ್ಟಿಗೆ ಸ್ನಾನ ಮಾಡಿದ್ನಂತೆ. ಕೃಷ್ಣ ಮುಳುಗುತ್ತಾ ಇದ್ದಾನೆ ಅಂತ ಎಲ್ಲರೂ ಕೂಡ ತಾವು ಕೂಡ ಸ್ನಾನವನ್ನ ಮಾಡಿದರು ಕೃಷ್ಣನೊಂದಿಗೆ. ಬಳಿಕ ದಾನ, ಯಜ್ಞ, ಯಾಗ, ತಪಸ್ಸು ಎಲ್ಲವನ್ನ ಕೃಷ್ಣ ಮಾಡಿಸಿದ್ನಂತೆ ಅವರಿಂದ. ಗ್ರಹಣ ಮುಗೀತು. ಗ್ರಹಣ ಮುಗಿದಾದ್ಮೇಲೆ ಎಲ್ಲರೂ ಕೂಡ ಹೊರಟ್ರಂತೆ. ಆದರೆ ಯಾರಿಗೂ ಹೊರಡ್ಲಿಕ್ಕೆ ಮನಸ್ಸಿಲ್ಲ. ಯಾಕಂದ್ರೆ ಎಷ್ಟೋ ವರ್ಷಗಳ ನಂತರ ಪರಸ್ಪರವಾಗಿ ಭೇಟಿಯಾಗಿದ್ದಾರೆ. ನಾಳೆ ಹೋಗೋಣ ಅಂತ ಕೂತ್ರಂತೆ. ಇವತ್ತೊಂದಿನ ಇರೋಣ, ನಾಳೆ ಹೋಗೋಣ ಅಂತ. ನಾಳೆ ಮತ್ತಿದೆ ಕತೆ, ನಾಳೆ ಹೋಗೋಣ ಅಂತ. ಯಾಕೆ? ಕೃಷ್ಣ ಇದ್ದಾನೆ, ವೇದವ್ಯಾಸರಿದ್ದಾರೆ, ಪರಶುರಾಮ ದೇವರಿದ್ದಾರೆ, ಉಳಿದ ಎಲ್ಲ ರಾಜರುಗಳಿದ್ದಾರೆ. ಅದಕ್ಕೆ ನಾಳೆ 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 ಅಂತ 3 ತಿಂಗಳುಗಳ ಕಾಲ ದೂಡಿದ್ರಂತೆ ನೋಡಿ.
ಈ ನಂದಗೋಪ, ಯಶೋದೆ, ಗೋಪಿಕಾಸ್ತ್ರೀಯರು ಇವರೆಲ್ಲ ನಾಳೆ ಹೋಗ್ತೇವೆ ನಾಳೆ ಹೋಗ್ತೇವೆ ಅಂತ 3 ತಿಂಗಳು ದುಡಿದ್ರಂತೆ. ಉಳಿದ ಭೀಷ್ಮಾದಿ ರಾಜರುಗಳು ಕೂಡ, ಭೀಷ್ಮ, ದ್ರೋಣ, ಪಾಂಡವರು ಮುಂತಾದವರು ಅಲ್ಲಿಗೆ ಬಂದಿದ್ರಂತೆ. ಇವರೆಲ್ಲರೂ ಕೂಡ ದ್ರೋಣೋ ಭೀಷ್ಮೋಂಗರಾಜಶ್ಚ ಬಾಹ್ಲೀಕ ವಿದುರಾದಯ ಸಪುತ್ರೋ ಧೃತರಾಷ್ಟ್ರಶ್ಚ ಜಗ್ಮುಸ್ವಂ ಸ್ವಂ ನಿಕೇತನಂ. ನಂತರ 3 ತಿಂಗಳು ಕಳೆದ ಮೇಲೆ ಧೃತರಾಷ್ಟ್ರ ಮುಂತಾದ ರಾಜರುಗಳೆಲ್ಲ ತಮ್ಮ ತಮ್ಮ ರಾಜ್ಯಕ್ಕೆ ಹೋದ್ರಂತೆ. ಕೃಷ್ಣ ತಾನು ಎಲ್ಲ ಯಾದವರೊಂದಿಗೆ 3 ತಿಂಗಳುಗಳ ಕಾಲ ಕುರುಕ್ಷೇತ್ರದಲ್ಲಿದ್ದು ನಂತರ ದ್ವಾರಕಾ ಪಟ್ಟಣವನ್ನು ಮತ್ತೆ ಬಂದು ಸೇರಿದ ಅಂತ ಇದೊಂದು ಅತ್ಯಂತ ಅಪೂರ್ವವಾದ ವಿಷಯವನ್ನು ಭಾಗವತ ತಿಳಿಸ್ತದೆ. ವಾಸ್ತವಿಕವಾಗಿ ಈ ಸೂರ್ಯಗ್ರಹಣದ ಘಟನೆ ಇನ್ನೆಲ್ಲೂ ಬರುವುದಿಲ್ಲ, ಇಲ್ಲಿ ಮಾತ್ರ ನಮಗೆ ಸಿಗುವಂತಹದ್ದು, ಭಾಗವತದಲ್ಲಿ ಮಾತ್ರ ಸಿಗುವಂತಹದ್ದು. ಮುಂದೆ ದ್ವಾರಕಾ ಪಟ್ಟಣದಲ್ಲಿರಬೇಕಾದ್ರೆ ದೇವಕಿಗೆ ಒಂದು ಆಸೆ ಶುರುವಾಯ್ತಂತೆ. ಏನು ಅಂತ ಹೇಳಿದರೆ, ತನ್ನ ಮಕ್ಕಳನ್ನು ತಾನು ಕಾಣಬೇಕು ಅಂತ. ಅವಳಿಗೆ ವಸ್ತುತಃ 7 ಮಕ್ಕಳು, 7.